ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ಮನೆಯ ವಾಸ್ತು ಸರಿಯಾಗಿದ್ದರೆ ಯಾವಾಗಲೂ ಧನಾತ್ಮಕ ಶಕ್ತಿ ಇರುತ್ತದೆ. ಆದರೆ ವಾಸ್ತು ದೋಷ ಇದ್ದರೆ ತೊಂದರೆಗಳು, ಅಡೆತಡೆಗಳು ಹಾಗೂ ರೋಗಗಳು ಎದುರಾಗುತ್ತವೆ. ವಾಸ್ತು ಪ್ರಕಾರ ಪ್ರತಿ ದಿಕ್ಕಿನಲ್ಲೂ ಕೆಲವು ದೇವತೆಗಳ ಪ್ರಾಬಲ್ಯವಿರಲಿದೆ. ಈ ಕಾರಣಕ್ಕಾಗಿಯೇ ಮನೆಯಲ್ಲಿ ಇಡುವ ಪ್ರತಿ ವಸ್ತುವು ತನ್ನದೇ ಆದ ಪ್ರಾಮುಖ್ಯತೆ ಹೊಂದಿದೆ. ವಸ್ತುಗಳನ್ನು ತಪ್ಪು ದಿಕ್ಕಿನಲ್ಲಿ ಇಡುವುದರಿಂದ ನಕಾರಾತ್ಮಕ ಶಕ್ತಿಯು ಸುಲಭವಾಗಿ ಮನೆ ಪ್ರವೇಶಿಸುತ್ತದೆ. ಅದೇ ರೀತಿ ಮನೆಯ ಅಂಗಳದಲ್ಲಿ ಹೊಸ್ತಿಲ ಬಳಿ ವಾಸ್ತು ನಿಯಮಗಳನ್ನು ನೆನಪಿನಲ್ಲಿಡಬೇಕು. ಮನೆಯ ಮುಂದೆ ಕೆಲ ವಸ್ತುಗಳಿದ್ದರೆ ಬಡತನ ಬರುತ್ತದೆ. ಯಾವ ವಸ್ತು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸ್ವಚ್ಛತೆ ಇರುವ ಮತ್ತು ವಸ್ತುಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರುತ್ತಾಳೆ. ಮನೆಯ ಬಾಗಿಲ ಮುಂದೆ ಕಸ ಹಾಕುವುದು, ಕಸವನ್ನು ಸಂಗ್ರಹಿಸುವುದರಿಂದ ಬಡತನ ಸೂಚಕ ಎನ್ನಲಾಗಿದೆ. ವಾಸ್ತು ಪ್ರಕಾರ ಮನೆಯ ಮುಖ್ಯ ದ್ವಾರ ಯಾವಾಗಲೂ ಮುಂಭಾಗದ ರಸ್ತೆಗಿಂತ ಎತ್ತರವಾಗಿರಬೇಕು. ಮುಂಭಾಗದ ರಸ್ತೆಗಿಂತ ಕೆಳಗೆ ಇದ್ದರೆ ನಕಾರಾತ್ಮಕ ಶಕ್ತಿ ಪ್ರವೇಶವಾಗುತ್ತದೆ. ಅಂತಹ ಮನೆಗಳಲ್ಲಿ ಜಗಳಗಳು ಇರುತ್ತವೆ ಎನ್ನಲಾಗಿದೆ. ಅದೇ ರೀತಿ ಮುಳ್ಳಿನ ಗಿಡಗಳನ್ನು ಮನೆಯ ಮುಖ್ಯ ದ್ವಾರದ ಬಳಿ ಅಪ್ಪಿತಪ್ಪಿಯೂ ಇಡಬಾರದು. ಇದರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಇರುವುದಿಲ್ಲ. ಹಾಗೆಯೇ ಮನೆಯ ಹೊರಗೆ ಕೊಳಕು ನೀರು ಸಂಗ್ರಹವಾಗದಂತೆ ಎಚ್ಚರಿಕೆ ವಹಿಸಬೇಕು. ಇಲ್ಲದಿದ್ದರೆ ಇದರಿಂದ ಆರ್ಥಿಕ ಸ್ಥಿತಿ ಹಾಳಾಗುತ್ತದೆ. ಹಾಗೆಯೇ ಮನೆಯ ಮುಂದೆ ವಿದ್ಯುತ್ ಕಂಬ ಇರಬಾರದು. ಒಂದು ವೇಳೆ ವಿದ್ಯುತ್ ಕಂಬ ಇದ್ದರೆ ಮನೆಯಲ್ಲಿ ಸದಾ ಸದಸ್ಯರ ನಡುವೆ ಜಗಳ, ವಾಗ್ವಾದಗಳು ನಡೆಯುತ್ತವೆ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.